ಜೈ ಹಿಂದ್ ಸ್ನೇಹಿತರೆ. ತಾಳ್ಮೆ ಅನ್ನೋದು ಭಾಳ ಮುಖ್ಯ. ಒಂದನೇ ಲಿಸ್ಟ್ನಾಗ ಆಗಲಿಲ್ಲ, ಎರಡು ಆಗಲಿಲ್ಲ, ಮೂರು ಆಗಲಿಲ್ಲ, ಒಂಬತ್ತು ಆಗಲಿಲ್ಲ, 10 ಆಗಲಿಲ್ಲ ಸ್ನೇಹಿತರೆ, 11ನೇ ಲಿಸ್ಟ್ ಆಗಲಿಲ್ಲ. 12ನೇ ಲಿಸ್ಟ್ನಾಗ ನಮ್ಮ ಹುಲಿ ಅಗ್ನಿವೀರ GD select ಆಗ್ಯಾನ. ಹೆಂಗೆ ಅನಿಸ್ತೆ ಹುಲಿ?
ಸರ್, ಚೆನ್ನಾಗಿ ಅನಿಸ್ತದೆ.
ಚೆನ್ನಾಗಿ ಅನಿಸ್ತಾ?
ಕುಂತ್ರಿ ಸರ್, ಆಯ್ತು ರೀ ಈಗ.
ಕುಂತಿಲ್ಲ?
ನಿಮ್ದೇ ಆಶೀರ್ವಾದ ಸರ್, ನಿಮ್ಮಿಂದ ಎಲ್ಲ.
ಏ ಇಲ್ಲ ಹುಲಿ, ತಂದೆ ತಾಯಿಗೆ ಮೊದಲು ಹೇಳು ಫಸ್ಟ್. ನೋಡ್ರಿ ಸ್ನೇಹಿತರೆ, ನಮ್ಮಲ್ಲಿ CET ಕೂಡ ಇಲ್ಲೇ ಇದ್ದ, ಆ ನಂತರ ಫಿಸಿಕಲ್ ಕೂಡ ಇಲ್ಲೇ ಇದ್ದ. ಭಾಳ ಖುಷಿಯಾಗೈತೆ ಅವನಿಗೆ. ಈ ಪೇಷನ್ಸ್, ಇವಾಗ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಹುಲಿಗೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿರಿ. ಅಗ್ನಿವೀರ ಯಾರಾದರೂ 2026ರೊಳಗೆ ನೀವು ಕೂಡ ಸೆಲೆಕ್ಟ್ ಆಗಬೇಕು ಮತ್ತು ವರ್ದಿ ಹಾಕ್ಬೇಕಂದ್ರೆ ಒಂದ್ಸಲ ಇಂಡಿಯನ್ ಆರ್ಮಿಗೆ ಬರ್ಬೋದಾ?
ಸರ್, ಬೆಸ್ಟ್ ಅಕಾಡೆಮಿ ಸರ್, ಬಿಜಾಪುರದಾಗೆ ಬೆಸ್ಟ್ ಅಕಾಡೆಮಿ, ಕರ್ನಾಟಕದಾಗ best academy Indian Army coaching sir. Physical number 1 ಐತಿ, ಕ್ಲಾಸಸ್ ನಂಬರ್ 1 ಇದೆ. ಬಂದು ಎಲ್ಲರೂ ವಿಸಿಟ್ ಮಾಡಿ.
ಯಾವ ಡಿಸ್ಟ್ರಿಕ್ಟ್ ನಿಮ್ದು?
ಸರ್, ಯಾದಗಿರಿ ಡಿಸ್ಟ್ರಿಕ್ಟ್.
ಯಾದಗಿರಿ ಡಿಸ್ಟ್ರಿಕ್ಟ್ ಅಲ್ಲ. ಹೆಸರು ಹುಲ್ಲಾಳಪ್ಪ ಹೋಗಾರ ಅಂತೇಳಿ. ನೋಡ್ರಿ, ಭಾಳ ಮೊನ್ನೆನೂ ಭೇಟಿಯಾಗಿದ್ದ. ನಾವು ಒಂದು ಸ್ವಲ್ಪ ಬೇಜಾರಲ್ಲಿದ್ದ, ಗೊತ್ತಿತ್ತು ನನಗೆ ಇನ್ನೂ ಲಿಸ್ಟ್ ಬಿಡ್ತಾರಂತೇಳಿ. ಬಟ್ ನಿಮಗೂ ಕೂಡ ಯಾರಾದ್ರೂ ನೀವು ಅಗ್ನಿವೀರ ಪಾಸ್ ಆಗ್ಬೇಕಂದ್ರೆ ಒಂದ್ಸಲ ವಿಸಿಟ್ ಮಾಡಿರಿ. ಈ ವಿಡಿಯೋದಾಗ ಕೂಡ ಸ್ಟೋರಿ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, PDF, ಅದನ್ನು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ಶೇರ್ ಮಾಡಿರಿ, ನಮ್ಮ ಅಗ್ನಿವೀರ ವಾರಿಯರ್ಸ್ ಟೈಗರ್ಸ್ಗಳಿಗೆ ಸ್ನೇಹಿತರೆ. ಜೈ ಹಿಂದ್, ವಂದೇ ಮಾತರಂ, ಆಲ್ the best.